ಓಂ ನಮಃ ಶಿವಾಯ. ವಿಭೂತಿರ್ಭೂತಿರ್ ಐಶ್ವರ್ಯಂ. ವೀಕ್ಷಕರೇ, ವಿಭೂತಿಯ ಬಗ್ಗೆ ತಿಳಿಸ್ತಾ ಇದ್ದೇನೆ. ಯಾಕೆ ಧಾರಣೆ ಮಾಡಬೇಕು ನೋಡಿ. ವಿಭೂತಿರ್ಭೂತಿರ್ ಐಶ್ವರ್ಯಂ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಇದರ ಅರ್ಥ ವಿಭೂತಿ ಐಶ್ವರ್ಯವನ್ನ ವೃದ್ಧಿ ಮಾಡ್ತದೆ ಅಂತ ಅರ್ಥ, ಹೆಚ್ಚಿಸ್ತದೆ ಅಂತ. ವಿಭೂತಿಯಲ್ಲಿ ಲಕ್ಷ್ಮೀ ಮಾತೆಯ ಆಶೀರ್ವಾದ ಇದೆ. ವಿಭೂತಿ ಹಣೆ ಬರಹದಲ್ಲಿರುವ ದುರಕ್ಷರಗಳನ್ನ ಸರಿಪಡಿಸ್ತದೆ. ಇದಕ್ಕೊಂದು ಕಥೆಯನ್ನು ಹೇಳ್ತೇನೆ, ಜಗದ್ಗುರುಗಳೇ ಹೇಳಿರ್ತಕ್ಕಂಥ ಕತೆ. ಶ್ರೀಕೃಷ್ಣ ಏನು ಸುಧಾಮ ಏನು ಶ್ರೀಕೃಷ್ಣನನ್ನ ನೋಡ್ಲಿಕ್ಕೆ ಬರ್ತಾನೆ. ಸುಧಾಮನಿಗೆ ಕಡು ಬಡತನ ಇತ್ತು, ನಿಮಗೆ ಗೊತ್ತು. ಸುಧಾಮ ಒಂದು ಹಿಡಿ ಅವಲಕ್ಕಿ ತಗೊಂಡ್ಬಂದ್ಬಿಟ್ಟು ಶ್ರೀಕೃಷ್ಣನನ್ನ ನೋಡಕ್ ಬಂದಾಗ ಶ್ರೀಕೃಷ್ಣ ಏನು ಅರಮನೆಯಲ್ಲಿ ಇರ್ತಾನೆ. ಅವಾಗ ಬಂದಾಗ ದ್ವಾರಪಾಲಕರು ಸುಧಾಮನನ್ನ ಒಳಗ್ ಬಿಡಲ್ಲ, ನಿಮ್ಗೆ ಗೊತ್ತು ಎಲ್ಲ ಕತೆ. ಶ್ರೀಕೃಷ್ಣನೇ ಸ್ವತಃ ಬಂದು ಸುಧಾಮನನ್ನ ಕರ್ಕೊಂಡು ಹೋಗ್ತಾನೆ ಒಳಗಡೆ. ಇದೆಲ್ಲ ಕತೆ ನಿಮ್ಗೆ ಗೊತ್ತು, ಇಲ್ಲಿ ನಾನು ವಿವರಣೆ ತಿಳಿಸಲ್ಲ. ಅರಮನೆಗೆ ಕರ್ಕೊಂಡ್ ಬಂದು ಶ್ರೀಕೃಷ್ಣ ಸುಧಾಮನನ್ನ ಕುಂದಿರ್ಸ್ಕೊಂಡು ನೋಡ್ತಾನೆ, ಆತನ ಹಣೆಯ ಬರಹವನ್ನು ನೋಡ್ತಾನೆ. ನೋಡಿ, ವಿಶೇಷವಾದ ಕತೆ. ಆತನ ಹಣೆಯ ಬರಹವನ್ನು ನೋಡ್ತಾನೆ ಶ್ರೀಕೃಷ್ಣ, ಸುಧಾಮನ ಹಣೆ ಬರಹವನ್ನು. ಏನಪ್ಪಾ, ನಾನು ಒಂದೇ ಗುರುಗಳ ಹತ್ರ ಕಲ್ತಿದ್ದೇನೆ, ಈತನೂ ಒಂದೇ ಗುರುಗಳ ಹತ್ರ ಕಲ್ತಿದ್ದಾನೆ, ನಾನು ಹೀಗಿದ್ದೇನೆ, ಈತಾಕ ಬಡವನಾಗಿದ್ದಾನೆ ಅಂತ ನೋಡಿದಾಗ ಶ್ರೀಕೃಷ್ಣನಿಗೆ ಅಲ್ಲಿ ಕಾಣೋದು ಸುಧಾಮನ ಹಣೆಯಲ್ಲಿ ಶ್ರೀ ಕ್ಷಯ ಅಂತ ಬರೆದಿರುತ್ತೆ. ಮತ್ತೆ ಹೇಳ್ತೇನೆ, ಸುಧಾಮನ ಹಣೆಯಲ್ಲಿ ಶ್ರೀ ಕ್ಷಯ ಅಂತ ಬರೆದಿರುತ್ತೆ. ಅಂದ್ರೆ ಶ್ರೀ ಅಂದ್ರೆ ಸಂಪತ್ತು, ಕ್ಷಯ ಅಂದ್ರೆ ನಶಿಸಿ ಹೋಗೋದು ಅಂತ ಅರ್ಥ. ಹೀಗಿರುವಾಗ ಅವನು ಹೇಗೆ ಸಿರಿತನವನ್ನು ಕಾಣಬಲ್ಲ? ಅದನ್ನು ನೋಡಿದಾಗ ಶ್ರೀಕೃಷ್ಣ ಏನ್ ಮಾಡ್ತಾನೆ ಗೊತ್ತಾ? ಭಸ್ಮವನ್ನ ತರಿಸ್ಬಿಟ್ಟು, ಅಂದ್ರೆ ವಿಭೂತಿ, ಈ ಭಸ್ಮವನ್ನ ತರಿಸಿ ಶ್ರೀ ಕ್ಷಯ ಅಂತ ಏನ್ ಬರ್ದಿತ್ತು ಅವನ ಹಣೆಯಲ್ಲಿ ಅದನ್ನ ಉಲ್ಟಾ ಎಳೆದ್ ಬಿಡ್ತಾನೆ. ನೋಡಿ, ಭಸ್ಮವನ್ನ ಹಚ್ಚಿದ್ರಿಂದ, ಭಸ್ಮದಿಂದ ಏನು ಮೂರು ಗೆರೆಯನ್ನು ಎಳಿತಾನೆ ಭಗವಂತ, ಶ್ರೀಕ್ಷಯ ಅನ್ನೋದು ಉಲ್ಟಾ ಆದ್ರೆ ಏನಾಗುತ್ತೆ? ಯಕ್ಷಶ್ರೀ ಅಂತ ಆಗ್ತದೆ. ಯಕ್ಷಶ್ರೀ ಅಂದ್ರೆ, ಯಕ್ಷ ಅಂದ್ರೆ ಗಂಧರ್ವ ದೇವರು, ಶ್ರೀ ಅಂದ್ರೆ ಸಂಪತ್ತು. ಯಕ್ಷಶ್ರೀ ಅಂದ್ರೆ ಯಾರಪ್ಪ ಅಂದ್ರೆ ಕುಬೇರ.
ಕುಬೇರನಷ್ಟು ಸಂಪತ್ತಾಗ್ಲಿ ಅಂತಂದೇಳಿ ಶ್ರೀಕೃಷ್ಣ ಭಸ್ಮದಿಂದ ಹಣೆಯ ಬರಹವನ್ನ ಬದಲಾಯಿಸ್ಬಿಡ್ತಾನೆ ಸುಧಾಮನದ್ದು. ಹಾಗೆ ಅವನಿಗೆ ಕುಬೇರನಷ್ಟು ಸಂಪತ್ತು ಉಂಟಾಗ್ತದೆ. ನೋಡಿ, ಹಣೆ ಬರಹದಲ್ಲಿರೋ ದುರಕ್ಷರಗಳನ್ನ ಈ ಭಸ್ಮ ಅಂದ್ರೆ ಈ ವಿಭೂತಿ ಸರಿಪಡಿಸ್ತದೆ ಅಂತ ಶ್ರೀಕೃಷ್ಣನೇ ತೋರಿಸ್ಕೊಟ್ಟಿದ್ದಾನೆ. ನೀವೆಲ್ಲರೂ ವಿಭೂತಿಯನ್ನ ಧಾರಣೆ ಮಾಡಿ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ವಿಭೂತಿನ ಹಚ್ಚಿದಾಗ ನೀವೇ ನೋಡ್ಕೊಳ್ಳಿ, ಮನಸ್ಸಿನಲ್ಲಿ ಏನು ನೆಗೆಟಿವ್ ಥಾಟ್ಸ್, ಏನು ಋಣಾತ್ಮಕ ಆಲೋಚನೆಗಳಿರ್ತವೆ, ಅವೆಲ್ಲ ದೂರವಾಗ್ತವೆ. ನೀವು ಶಾಂತ ಚಿತ್ತರಾಗಿರ್ತೀರಾ. ಆದ್ರಿಂದ ವಿಭೂತಿಯನ್ನು ಧರಿಸಿ ಶುಭ ಉಂಟಾಗ್ಲಿ, ಶುಭವಾಗಲಿ.